ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಇರುವಂಥ ಬಿಸಿ ಬಿಸಿ ಸುದ್ದಿ ಏನಪ್ಪ ಅಂದರೆ, ಅನರ್ಹ bpl ration ಕಾರ್ಡ್ಗಳನ್ನು ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಈಗಾಗಲೇ ಇಪ್ಪತ್ತೊಂದು ಲಕ್ಷ ಅನರ್ಹ bpl ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಇಲ್ಲಿ ಸರ್ಕಾರ ನೀಡಿದೆ. ಅದರ ಜೊತೆ ಜೊತೆಗೇ ಕೇಂದ್ರ ಸರ್ಕಾರ ಕೂಡ ಈಗ ಅನರ್ಹ ಭಾರತದಾದ್ಯಂತ ಅನರ್ಹ bpl ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡ್ತಾ ಇದೆ. ಹಾಯ್, ಹಲೋ, ನಮಸ್ಕಾರ friends, welcome back to tech news Kannada YouTube channel. ನಾನು ಸುನಿಲ್. ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ bpl ration ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಸೊ ಸುಮಾರು ಇಪ್ಪತ್ತೊಂದು ಲಕ್ಷ ಅನರ್ಹ bpl ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಸರ್ಕಾರ ನೀಡ್ತಾ ಇದೆ. ಆದರೆ bpl ration ಕಾರ್ಡ್ಗಳನ್ನು ಪಡೆಯೋದಕ್ಕೆ ಸರ್ಕಾರ ಒಂದಷ್ಟು ಮಾನದಂಡಗಳನ್ನ ನೀಡಿತ್ತು. ಆ ಮಾನದಂಡಗಳ ಪ್ರಕಾರನೇ ಸರ್ಕಾರ ಈ bpl ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆಯಾ ಅಥವಾ ಏನಾದರೂ ಕನ್ಸೆಷನ್ ಇದೆಯಾ ಅಂದರೆ ಆ ಮಾನದಂಡಗಳಲ್ಲಿ ಕೆಲವೊಂದಷ್ಟು ಮಾನದಂಡಗಳನ್ನ ಮಾತ್ರ ಇಲ್ಲಿ ಕನ್ಸಿಡರ್ ಮಾಡ್ತಾ ಇದೆಯಾ ಸರ್ಕಾರ ಅನ್ನುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗಾಗಲೇ ಹೇಳಿರೋ ಪ್ರಕಾರ ರಾಜ್ಯ ಸರ್ಕಾರ bpl ration ಕಾರ್ಡ್ಗಳನ್ನು ಅನರ್ಹ bpl ration ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಈಗಾಗಲೇ ಇಪ್ಪತ್ತೊಂದು ಲಕ್ಷ bpl ration ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಕೂಡ ಸರ್ಕಾರ ನೀಡಿದೆ. ಆದರೆ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ರವರು ಏನು ಹೇಳಿದ್ದಾರೆ ಅಂದರೆ, ಒಂದಷ್ಟು ಮಾನದಂಡಗಳನ್ನ ಹೊರತುಪಡಿಸಿ ಈ ಒಂದು bpl ration ಕಾರ್ಡ್ಗಳನ್ನ ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಹೇಳ್ತಾ ಇದ್ದಾರೆ. ಯಾವೆಲ್ಲ ಮಾನದಂಡಗಳನ್ನ ಹೊರತುಪಡಿಸಿ ಅಂತ ನೋಡೋದಾದರೆ, ಇಲ್ಲಿ ಅವರೇ ಹೇಳಿರುವ ಪ್ರಕಾರ ಸರ್ಕಾರಿ ಕೆಲಸದಲ್ಲಿರುವವರ ಮತ್ತು G S T income tax pay ಮಾಡ್ತಾ ಇರ್ತಾರಲ್ಲ ಅಂಥವರ bpl ration ಕಾರ್ಡ್ಗಳನ್ನ ಮಾತ್ರ ನಾವಿಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಉಳಿದವರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆದರೆ ಅದನ್ನು ಹಿಂತಿರುಗಿಸೋದಕ್ಕೆ ನಾವು ಆದೇಶವನ್ನು ಕೊಟ್ಟಿದ್ದೀವಿ ಅನ್ನುವಂಥ ಮಾತನ್ನು ಇಲ್ಲಿ ಅವರೇ ಹೇಳಿದ್ದಾರೆ. ಹಾಗಾಗಿ ವಾರ್ಷಿಕ ಆದಾಯ, ನಾಲ್ಕು ಚಕ್ರದ ವಾಹನ, ಸಾವಿರ ಚದರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣದಲ್ಲಿರುವ ಮನೆ, ಮೂರು ಹೆಕ್ಟೇರ್ಗಿಂತ ಹೆಚ್ಚಿನ ಜಾಗ, ಈ ಒಂದು ನಾಲ್ಕು ಮಾನದಂಡಗಳಿದೆ ಏನಿದಾವೆ ಅದನ್ನು ನಾವು ಹೊರತುಪಡಿಸಿ ಈ ಎರಡು ಮಾನದಂಡಗಳ ಪ್ರಕಾರ ನಾವು ಈ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ವಿ ಅಂತ ಸರ್ಕಾರ ಏನೋ ಹೇಳ್ತಾ ಇದೆ. ಆದರೆ ಈ ಒಂದು ಅನರ್ಹ bpl ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡೋ ಇದರಲ್ಲಿ ಅರ್ಹ bpl ration ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದ್ದಾವೆ. ಅದನ್ನು ಅವರು ಯಾವ ಥರ ಪಡ್ಕೊಳ್ಳೋದು? ಈಗ ಕೆಲವ್ರದ್ದೆಲ್ಲ G S T payers, income tax payers ಅಂತ ಬರ್ತಾ ಇದೆ. ಈ ಗೃಹಲಕ್ಷ್ಮಿ ಸ್ಟೇಟಸ್ ಎಲ್ಲ ಚೆಕ್ ಮಾಡಿದಾಗ ಆ ಥರ ಬರ್ತಾ ಇದೆ. ಅಂಥವರ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಿದ್ದಾವೆ. ಸೊ ಅವರು ಸರ್ಕಾರ ಹೇಳುತ್ತೆ ಅವರೊಂದು ಲೆಟ್ರ್ ಕೊಡಬೇಕು ಹಾಗೆ ಹೀಗೆ ಅಂತ ಹೇಳುತ್ತೆ. ಅವರೀಗ G S T income tax ಆಫೀಸಲ್ಲಿ ಹೋಗಿ ಆ ಥರ ಒಂದು ಲೆಟ್ರ್ ಕೊಟ್ಟರೂ ಸಹ ಅದೇನು ಅವತ್ತು ಆವಾಗಲೇ ಸಿಕ್ಬಿಡುತ್ತಾ? ಇಲ್ಲ, ಅದು ತಿಂಗಳಾನುಗಟ್ಟಲೆ ಅದಕ್ಕೆ ಅಲಿಬೇಕು, ಅದ್ರ ಬಗ್ಗೆ ಅದನ್ನು ಫಾಲೋ ಅಪ್ ಮಾಡಬೇಕು. ಹ್ಞೂ ಅದರ ಹಿಂದೆಯೇ ಇರಬೇಕು. ಹಾಗಿದ್ದಾಗ ಮಾತ್ರ ಇದು ಆಗುವಂಥದ್ದು. ಇನ್ನು ಸಿದ್ದರಾಮಯ್ಯ ಸಿದ್ದರಾಮಯ್ಯರವರು ಹೇಳಿದ್ದಾರೆ ರಪ್ಪ ಆಗಿಬಿಡುತ್ತೆ ಅಂದರೆ ರಪ್ಪ ಆಗಿಬಿಡೋದಿಲ್ಲ ಆ ಕೆಲಸ. ಸೊ ಅದಕ್ಕೂ ಒಂದಷ್ಟು ಪ್ರೊಸೀಜರ್ಗಳಿರ್ತವೆ, ಅದಕ್ಕೂ ಒಂದಷ್ಟು ಸಮಯ ಇರಬೇಕಾಗುತ್ತೆ. ಒಟ್ಟಿನಲ್ಲಿ ಈ ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡುವ ಭರದಲ್ಲಿ ಅರ್ಹರಿಗೂ ಕೂಡ ಇಲ್ಲಿ ಮೋಸ ಆಗ್ತಾ ಇದೆ. ಇನ್ನು ನಮ್ಮ ಈ ಕಡೆಯಿಂದ ರಾಜ್ಯ ಸರ್ಕಾರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ, ಈ ಕಡೆಯಿಂದ ಕೇಂದ್ರ ಸರ್ಕಾರ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಹೊರಟಿದೆ. ಈಗಾಗಲೇ ಭಾರತದಾದ್ಯಂತ ಸುಮಾರು ಐದು ಕೋಟಿ ಎಂಟು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಅನರ್ಹ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದೆ. ಸೊ ಹಾಗಾದರೆ ಈಗ ರಾಜ್ಯ ಸರ್ಕಾರ ಅವರು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಕೊಟ್ಟಂಥ ಮಾನದಂಡಗಳಿಂದ ಆ ಪ್ರಕಾರ ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದರೆ, ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡುತ್ತೆ? ಕೇಂದ್ರ ಸರ್ಕಾರ ಆಧಾರ್ ಬಯೋಮೆಟ್ರಿಕ್ನ ಆಧಾರದ ಮೇಲೆ ಇಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಅಂದರೆ ನಾವು ಅಕ್ಕಿ ತಗೊಳಕ್ಕೆ ಹೋದಾಗ ನಮ್ಮ ಬಯೋಮೆಟ್ರಿಕನ್ನು ಕೊಡ್ತೀವಲ್ಲ, ಅದು ಬಯೋಮೆಟ್ರಿಕ್ ಆಧಾರ್ಗೆ ಲಿಂಕ್ ಆಗಿರುತ್ತಲ್ವ. ಸೊ ಆಧಾರ್ನಲ್ಲೇ ನಾವು ಬಯೋಮೆಟ್ರಿಕನ್ನು ಕೊಡುವಂಥದ್ದು. ಸೊ ಆ ಬಯೋಮೆಟ್ರಿಕನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯ ಮಾಹಿತಿ ಆಧಾರ್ ಕಾರ್ಡ್ನ ಮೂಲಕ ಸರ್ಕಾರಕ್ಕೆ ಹೋಗುತ್ತೆ. ಸರ್ಕಾರ ಆ ವ್ಯಕ್ತಿಯ ಆಧಾರ್ ಕಾರ್ಡ್ನ ಮೂಲಕವಾಗಿ ಸರ್ಕಾರ ಎಲ್ಲವನ್ನು ತಿಳಿದುಕೊಳ್ಳುತ್ತೆ. ಅವನ ಹತ್ರ ಗಾಡಿ ಇದೆಯಾ, ಅವನ ಮನೆ ಹೇಗಿದೆ, ಹೀಗೆ ಪ್ರತಿಯೊಂದು ಮಾಹಿತಿ ಕೂಡ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಆಧಾರ್ ಕಾರ್ಡ್ ಒಂದು ಆಧಾರ್ ಎಲ್ಲದಕ್ಕೂ ಈಗ ಆಧಾರ್ ಕಾರ್ಡೇ ಲಿಂಕ್ ಆಗಿರುತ್ತಲ್ವ. ಸೊ ಬ್ಯಾಂಕ್ ಅಕೌಂಟ್ಗೂ ಆಧಾರ್ ಕಾರ್ಡ್ ಲಿಂಕು, ನಾವು ಗಾಡಿ ತೊಗೊಳ್ಬೇಕಾದ್ರೂ ಆಧಾರ್ ಕಾರ್ಡ್ ಲಿಂಕು, ನಾವೆಲ್ಲರೂ ಸೈಟ್ ಪರ್ಚೇಸ್ ಮಾಡಬೇಕಾದ್ರೂ ಆಧಾರ್ ಕಾರ್ಡ್ ಲಿಂಕು, ಹೀಗೆ ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡೇ ಮೇಯ್ನ್ ಆಗಿರೋದ್ರಿಂದ ಸೊ ಈ ಆಧಾರ್ ಕಾರ್ಡ್ನ ಮೂಲಕ ಹೋಗಿ ಪ್ರತಿಯೊಂದು ಮಾಹಿತಿಯೂ ಸರ್ಕಾರಕ್ಕೆ ತಿಳಿಯುತ್ತೆ. ಆ ಮಾಹಿತಿಯ ಆಧಾರದ ಮೇಲೆ ಈ ವ್ಯಕ್ತಿ B P L ration card ಪಡೆಯೋದಕ್ಕೆ ಅರ್ಹನ ಅನರ್ಹನ ಅನ್ನೋದನ್ನು ಪತ್ತೆ ಮಾಡಿ ಇಲ್ಲಿ ಬಿ ಪಿ ಎಲ್ ರೇಷನ್ ಅನರ್ಹರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾವೆ. ನಾನು ಈಗಾಗಲೇ ಹಲವು ವೀಡಿಯೋಸ್ಗಳಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಯಾವ ಥರ ಅಂದರೆ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಯಾವ ಥರ ಚೆಕ್ ಮಾಡೋದು ಅನ್ನುವಂಥ ವೀಡಿಯೋಸ್ನ ಹಲವು ವೀಡಿಯೋಸ್ಗಳಲ್ಲಿ ತೋರಿಸಿದ್ದೀನಿ. ಮತ್ತೆ ಅದನ್ನು ತೋರಿಸುವ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಏನೇ ಮಾಡಲಿ ಸರ್ಕಾರ, ಈ ಒಂದು ಅನರ್ಹರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇರೋದು ಒಳ್ಳೆಯ ವಿಷಯನೇ. ಯಾಕಂದರೆ ಇದರಿಂದ ಅರ್ಹರಿಗೆ ಮತ್ತಷ್ಟು ಅರ್ಹರಿರ್ತಾರೆ, ಅವರಿಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿರ್ತಾರೆ, ಅವ್ರಿಗೆ ಸಿಗ್ತಾ ಇರಲ್ಲ. ಅಂಥವ್ರಿಗೆ ಈ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಸಿಗಬೇಕು, ಅನರ್ಹರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಬೇಕು. ಆದರೆ ಈ ಅನರ್ಹರ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡುವ ಇದರಲ್ಲಿ ಅರ್ಹ B P L ration card ಫಲಾನುಭವಿಗಳಿಗೆ ಮೋಸ ಆಗಬಾರ್ದು, ಅವರ ಕಾರ್ಡ್ಗಳು ಕ್ಯಾನ್ಸಲ್ ಆಗಬಾರ್ದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.